Prajwal Revanna pendrive ಕೇಸ್ನಲ್ಲಿ ಸಂತ್ರಸ್ತ ಮಹಿಳೆಯನ್ನ ಕಿಡ್ನಾಪ್ ಮಾಡಿದ ಆರೋಪ ಪ್ರಕರಣದಲ್ಲಿ ಮಾಜಿ ಸಚಿವ HD Revanna ಜೈಲು ಪಾಲಾಗಿದ್ದಾರೆ. ಅಂದರೆ ನ್ಯಾಯಾಂಗ ಬಂಧನಕ್ಕೆ ಅವರು ಹೋಗಿದ್ದಾರೆ. ಇವತ್ತು ಎಸ್ ಐ ಟಿ ಕಸ್ಟಡಿ ಅಂತ್ಯವಾದ ಹಿನ್ನೆಲೆಯಲ್ಲಿ ರೇವಣ್ಣ ಅವರನ್ನ ಜನಪ್ರತಿನಿಧಿಗಳ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿತ್ತು. ರೇವಣ್ಣ ಪರವಾಗಿ ವಕೀಲರ ವಾದ ಮತ್ತು ಎಸ್ ಐ ಟಿ ವಾದವನ್ನು ಆಲಿಸಿದಂತಹ ನ್ಯಾಯಾಧೀಶ ರವೀಂದ್ರ ಬಿ ಕಟ್ಟಿಮನಿ ರೇವಣ್ಣ ಅವರನ್ನ ಮೇ ಹದಿನಾಲ್ಕರವರೆಗೂ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಇವತ್ತಿನಿಂದ ಏಳು ದಿನಗಳ ಕಾಲ ಪರಪ್ಪನ ಅಗ್ರಹಾರ ಜೈಲಲ್ಲಿ ಜೆ ಸಿ ಅಂದರೆ ಜ್ಯುಡಿಷಿಯಲ್ ಕಸ್ಟಡಿ ಇದರಲ್ಲಿ ರೇವಣ್ಣ ಇರಲಿದ್ದಾರೆ. ಏನಾಯಿತು ಕೋರ್ಟಲ್ಲಿ ಅಂತ ನೋಡಿದ್ರೆ ನಾವು ಎಸ್ ಐ ಟಿ ಪರ ವಕೀಲರು ಏನು ಮಾತನಾಡಿದ್ರು, ಜೊತೆಗೆ ರೇವಣ್ಣ ಅವರ ವಿಚಾರದಲ್ಲಿ ಏನೇನು ವಾದ ಆಯಿತು ಅಂತ ನಾವು ಚೆಕ್ ಮಾಡಿಕೊಂಡಾಗ ಆರೋಪಿ ರೇವಣ್ಣ ವಿಚಾರಣೆಗೆ ಸರಿಯಾಗಿ ಸಹಕರಿಸ್ತಾ ಇಲ್ಲ ಸ್ವಾಮಿ, ಏನು ಕೇಳಿದ್ರು ನೆಗೆಟಿವ್ ಉತ್ತರ ಕೊಡ್ತಾರೆ, ನಕಾರಾತ್ಮಕ ಉತ್ತರ ಕೊಡ್ತಾರೆ, ಅವರು ತನಿಖೆಗೆ ಕೋಆಪ್ರೇಟ್ ಮಾಡ್ತಾ ಇಲ್ಲ ಎಸ್ ಐ ಟಿ ಹೇಳುತ್ತೆ. ರೇವಣ್ಣ ಅವರನ್ನು ಇನ್ನೂ ನಾವು ವಿಚಾರಣೆ ಮಾಡಬೇಕು, ರೇವಣ್ಣ ಅವ್ರನ್ನ ಇನ್ನೊಂದು ಸ್ವಲ್ಪ ದಿನಗಳ ಕಾಲ ಕಸ್ಟಡಿಗೆ ಕೊಡಿ, ನಮಗೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಸಮಯಾವಕಾಶವನ್ನು ಕೂಡ ಕೊಡಿ, ತನಿಖಾ ತಂಡದಿಂದ ಇನ್ನೂ ವರದಿ ಬರಬೇಕಾಗಿದೆ, ಆ ಹಿನ್ನೆಲೆಯಲ್ಲಿ ಕೋರ್ಟ್ ಬಳಿ ಸಮಯಾವಕಾಶವನ್ನು ಕೇಳ್ತಾರೆ A S P Jagadish. Revanna ಪ್ರಭಾವಿ ವ್ಯಕ್ತಿಯಾಗಿದ್ದರ ವ್ಯಕ್ತಿಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಕರಣದ ಸಾಕ್ಷ್ಯ ನಾಶಪಡಿಸುವ ಸಾಧ್ಯತೆ ಕೂಡ ಇದೆ. ಹೊಳೆನರಸೀಪುರದಲ್ಲಿ ರೇವಣ್ಣ ವಿರುದ್ಧ ಮತ್ತೊಂದು ಕೇಸ್ ಕೂಡ ಇದೆ. ಜಾಮೀನು ಅರ್ಜಿಗೆ ಒಂದು ವಾರ ಸಮಯ ಬೇಕು. ಇನ್ನು ರೇವಣ್ಣ ಪರ ವಕೀಲರು ಹೇಳ್ತಾರೆ. ಎಸ್ ಐ ಟಿ ಮನವಿಗೆ ಆಕ್ಷೇಪ ವ್ಯಕ್ತಪಡಿಸ್ತಾರೆ ರೇವಣ್ಣ ಪರ ವಕೀಲರು. ತನಿಖೆಗೆ ಸಹಕಾರ ಕೊಟ್ಟಿಲ್ಲ ಅಂತ ನ್ಯಾಯಾಂಗ ಬಂಧನ ಕೊಡೋಕ್ಕಾಗತ್ತಾ? ತಪ್ಪೊಪ್ಪಿಗೆ ನೀಡದಿರುವುದು ತನಿಖೆಗೆ ಅಸಹಕಾರ ಅಲ್ಲ. ಅವರೇನೋ ಪ್ರಶ್ನೆ ಕೇಳಿದಾಗ ಅವ್ರಿಗೆ ಯಾವ ಥರ ಉತ್ತರ ಬೇಕೋ ಆ ಥರ ಉತ್ತರ ರೇವಣ್ಣ ಕೊಡದೇ ಇದ್ದರೆ ಅದು ಅವ್ರ ತನಿಖೆಗೆ ಸಹಕಾರ ಕೊಟ್ಟಿಲ್ಲ ಅಂತ ಆಗಲ್ಲ ಸ್ವಾಮಿ. ಅವರು ಯಾವ ಸತ್ ಯಾವ ವಿಷಯವನ್ನು ಅವ್ರು ಹೇಳಬೇಕು ಅಂತಿದ್ರು ಅದನ್ನು ಹೇಳ್ತಾರೆ. ಇವ್ರಿಗೆ ಬೇಕಾದ ಥರ ಅವ್ರು ಹೇಳಲ್ಲ ಅಂತ ಮಾತ್ರಕ್ಕೆ ಅದು ಅಸಹಕಾರ ಅಂತ ಕರ್ಸ್ ಕರೆಸ್ಕೊಳ್ಳಲ್ಲ. ಅದು ಮೂರು ದಿನಗಳಿಂದ ವಿಚಾರಣೆ ಮಾಡ್ತಾ ಇದ್ದಾರೆ ಸ್ವಾಮಿಯವರು. ಲಿಖಿತವಾಗಿ ಎಲ್ಲವನ್ನೂ ದಾಖಲು ಕೂಡ ಮಾಡಿಕೊಂಡಿದ್ದಾರೆ. ಆದರೆ ರಿಮ್ಯಾಂಡ್ ಅಪ್ಲಿಕೇಶನ್ನಲ್ಲಿ ನಕಾರಾತ್ಮಕ ಅಂದರೆ ಏನು ಸ್ವಾಮಿ ಅರ್ಥ? ಸೈಲೆಂಟಾಗಿರೋದು ತನಿಖೆಗೆ ಅಸಹಕಾರ ಅಂತನಾ? ಅಲ್ಲ. ಮಹಿಳೆ ಸ್ವಇಚ್ಛೆಯಿಂದ ಬೈಕ್ನಲ್ಲಿ ಕುಳಿತುಕೊಂಡು ಹೋಗಿದ್ದಾರೆ, ಕಿಡ್ನ್ಯಾಪ್ ಎಲ್ಲಿಂದ ಬಂತು? ಆ ಪ್ರಶ್ನೆ ಬರಲ್ಲ ಅಂತ ಕೂಡ ಈ ರೀತಿ ವಾದ ಪ್ರತಿವಾದ ನಡೆದಿದೆ.